ಮಾಡ್ತಾರೆ ಉದ್ದೇಶ ಏನು ಸರ್ ತಮ್ಮದು?
ಪ್ರತಿಭಟನೆಯ ಉದ್ದೇಶ ಏನಂತಂತಂದ್ರೆ, ಕಳೆದ ವಾರದಲ್ಲಿ ಏನು ಒಂದು ತಮಿಳು ನಟ ಕಮಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತಕ್ಕಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಇವತ್ತು ನೀಡಿದಾನ. ಅವನಿಗೆ, ಕಮಲ್ ಹಾಸನ್ಗೆ ಕನ್ನಡದ ಬಗ್ಗೆ ಅರಿವಿಲ್ಲ, ಕನ್ನಡದ ಬಗ್ಗೆ ಜ್ಞಾನ ಇಲ್ಲ. ನಂತರ ಅವ ದುರಹಂಕಾರಿ. ಅದೇ ಹೇಳ್ಬೇಕಂದ್ರ ಒಬ್ಬ ಕಮಲ್ ಹಾಸನ್ ಅಂತಕ್ಕಂಥ ಅವಿವೇಕಿ ಅಂತ ಹೇಳಕ್ ಬಯಸ್ತೀನಿ. ಯಾಕಂತಂದ್ರ ಕನ್ನಡ ಭಾಷೆಗೆ ಅದರದೇ ಆದಂತ ಒಂದು ತತ್ವ ಸಿದ್ಧಾಂತಗಳನ್ನ ಹಲವಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಕನ್ನಡ ಭಾಷೆಗೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ತಮಿಳು ನಟ ಮಾಡಿದಾನ. ನಾವಿವತ್ತು ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸ್ತೀನಿ. ಅದ್ರ ಜೊತೆಗೆ ಇವತ್ತು ಏನು ಇವತ್ತು ಕನ್ನಡ ಭಾಷೆಗೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕಮಲ್ ಹಾಸನ್ ಮಾಡಿದಾನ. ಕೂಡಲೇ ಮಾಧ್ಯಮದ ಮೂಲಕ ಬಂದು ಬಹಿರಂಗವಾಗಿ ಇವತ್ತು ಕನ್ನಡಿಗರಿಗೆ ಕ್ಷಮೆ ಯಾಚನೆ ಮಾಡಬೇಕು. ಅದ್ರ ಜೊತೆಗೆ ಏನು ಇವತ್ತು ಆ, ಕನ್ನಡ ಆ, ಇವತ್ತು ಏನು ಅವರು ತಮಿಳು ಚಿತ್ರನಟ ಆ, ಹಾಸನ ಹಾಸನ್ ಅವರು ಏನು ಇವತ್ತು ಒಂದು ಚಿತ್ರೀಕರಣ ಮಾಡ್ತಾ ಇದ್ದಾರ. ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಅವರು ಕಳೆದ ಮುಂಬರುವ ದಿನಗಳಲ್ಲಿ ಇವತ್ತು ಅವ್ರದ್ದೊಂದು ಚಿತ್ರೀಕರಣ ಬರ್ತಾ ಇದೆ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಮಾಧ್ಯಮದ ಮುಖಾಂತರ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀನಿ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಹಾಸನ್ ಅಂತಕ್ಕಂಥ ವ್ಯಕ್ತಿಯ ಚಿತ್ರವನ್ನ ನಾವು ಇಲ್ಲಿ ರಾಜ್ಯದೊಳಗೆ ಪ್ರದರ್ಶನ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತೇಳಿ ಇವತ್ತು ಮಾಧ್ಯಮದ ಮೂಲಕ ನಾವು ಆಗ್ರಹ ಪಡಿಸ್ತೀನಿ. ಅದ್ರ ಜೊತೆಗೆ ಇವತ್ತು ಏನಾಗ್ಬಿಟ್ಟಿದೆಪ್ಪ ಅಂತಂತಂದ್ರೆ, ಇವತ್ತು ನಾವು ಇವತ್ತು ವಾಸ್ತವ ಸ್ಥಿತಿ ನೋಡ್ಬೇಕಂತಂದ್ರ ಭಾಷೆ ವಿಚಾರ ಮತ್ತು ಕನ್ನಡ ಕನ್ನಡಿಗರಿಗೆ ಭಾಷೆ ವಿಚಾರವಾಗಿ ಇವತ್ತು ಬಹಳ ಕನ್ನಡಿಗ ಮೇಲೆ ಅನ್ಯಾಯ ಆಗ್ತಕ್ಕಂಥ ಪ್ರಸಂಗ ಎದುರಾಗ್ತದೆ.
ಸೆಂಟ್ರ್ ಬ್ಯಾನ್.
ಯಾರೇ ಕನ್ನಡದ ಭಾಷೆ, ನೆಲ, ಜಲ ವಿಚಾರವಾಗಿ ಯಾರೇ ಮಾತಾಡಿದ್ರು ಕರ್ನಾಟಕ ಸಹಿತ ಸಹಿಸುವುದಿಲ್ಲ. ಅದ್ರ ಜೊತೆಗೆ ಸರ್ಕಾರವು ಕೂಡ ಯಾರ ಹಗುರವಾಗಿ ಕನ್ನಡದ ಬಗ್ಗೆ ಮಾತಾಡ್ತಾರ ಅವ್ರ ಬಗ್ಗೆ ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನು ರಾಜ್ಯ ಸರ್ಕಾರವು ಜರುಗಿಸ್ಬೇಕು. ಒಂದು ವೇಳೆ ಆಗದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ರಾಜ್ಯ ವ್ಯಾಪ್ತಿ ಬೀದಿಗಿಳಿದು ಹೋರಾಟ ಮಾಡಲಾಗುತ್ತೆ ಅಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ.